ಇವ ವಾಸುದೇವ್ ಅವರ ಫ್ರೆಂಡು, ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ಲ ಅವ, ಹೊಡೆದು ಪಡೆದು ಎಲ್ಲ ಜನರಿಗೆ ಹೆದರ್ಸ್ಕೊಂಡು ದುಡ್ಡು ಮಾಡಿರ್ತಾನಲ್ಲ, ಹಾಗೆ ವಾಸುದೇವನ ಹತ್ರನೂ ಮದುವೆ ಕ್ಯಾನ್ಸಲ್ ಆಗಿದ್ದಕ್ಕೆ ನಾನು ಇಷ್ಟು ದುಡ್ಡು ಖರ್ಚು ಮಾಡಿದ್ದೆ ಅಂತ ಚೆಕ್ ಬರ್ಸ್ಕೊಂಡು ಹೋಗಿರ್ತಾನೆ ಬಂದು. ಅವನ ಮಗ ಏನು ಮಾಡ್ತಾನೆ ಅಂತಂದರೆ ಶ್ರುತಿಗೆ ಆ್ಯಸಿಡ್ ಹಾಕೋಕೆ ಹೋಗ್ತಾ ಇದ್ದಾನೆ. ಶ್ರುತಿಗೆ ನನ್ನ ತಮ್ಮ ಅಪ್ಪನೇ ಎಷ್ಟೋ ಜನಕ್ಕೆ ನೀರಲ್ಲಿ ಕೈ ತೊಳೆಯೋ ಹಾಗೆ ಮಾಡಿದ್ದಾರೆ, ಅಂಥದ್ರಲ್ಲಿ ನಿನ್ನ ಮುಖನ ತಣ್ಣೀರಲ್ಲೂ ಕೈ ತಣ್ಣೀರಲ್ಲೂ ಮುಖ ತೊಳಿಬಾರ್ದು ಅಂತ ಹೇಳಿ ಶ್ರುತಿಗೆ ಹೇಳಿ ಆ್ಯಸಿಡ್ ಬಾಟ್ಲನ್ನು ತೋರಿಸ್ತಾನೆ. ಅಷ್ಟೊತ್ತಿಗೆ ಶ್ರುತಿಯವರು ರಾಜೇಶನ ಕೈಯಲ್ಲಿ ಆ್ಯಸಿಡ್ ಬಾಟ್ಲನ್ನು ನೋಡಿ ಓಡಿ ಹೋಗೋದಕ್ಕೆ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ಅವರು ಹುಡುಗರು, ರಾಜೇಶನ ಜೊತೆ ಬಂದ ಚೇಳಗಳು ಹುಡುಗರು ಶ್ರುತಿಯನ್ನು ಹಿಡ್ಕೊಳ್ತಾರೆ, ಕೈ ಹಿಡ್ಕೊಳ್ತಾರೆ. ಇದನ್ನು ಮೀನಾ ಅವರು ನೋಡ್ತಾರೆ. ಮೀನಾ ಅವರು ನೋಡ್ತಾರೆ, ನೋಡಿ ಶ್ರುತಿ ಅವರನ್ನು ತಪ್ಪಿಸ್ತಾರೋ ಏನೋ ಗೊತ್ತಿಲ್ಲ. ಇದು ನಾಳೆಯ ಸಂಚಿಕೆಯಲ್ಲಿ.